COASTAL Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮೈಸೂರಿನಲ್ಲಿ ಅಂಜನಿಪುತ್ರ ಹಾಗೆ ಪವರ್ ಸಿನಿಮಾ ಯಾವ ಮಟ್ಟಕ್ಕೆ ಅಬ್ಬರಿಸ್ತಾ ಇದೆ, ಯಾವ ಸಿನಿಮಾಗೆ ಅತಿ ಹೆಚ್ಚು ಚಿತ್ರಮಂದಿರಗಳು ಹೆಚ್ಚು ಪ್ರದರ್ಶನಗಳು ಸಿಕ್ಕಿದೆ ಅಂತ ಕೇಳೋದಾದ್ರೆ ಇದನ್ನು ನಾವು ನಿಮಗೆ ರಿಯಾಲಿಟಿ ಚೆಕ್ ಮೂಲಕ ತೋರಿಸ್ತಾ ಇದ್ದೀವಿ. ಮೊದಲಿಗೆ ಪವರ್ ಸಿನಿಮಾ. ಈ ಪವರ್ ಸಿನಿಮಾ ಮೈಸೂರಿನಲ್ಲಿ ಯಾವ ಮಟ್ಟಕ್ಕೆ ತನ್ನ ಪವರನ್ನು ಹೆಚ್ಚಿಸಿಕೊಂಡಿದೆ ಅಂತ ಕೇಳಿದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಮೂರು ಮಲ್ಟಿಸ್ಕ್ರೀನ್ ಚಿತ್ರಮಂದಿರ, ಮೂರರಲ್ಲೂ ಕೂಡ ಒಂದೊಂದು ಪ್ರದರ್ಶನ. ಮೊದಲಿಗೆ ಡಿ ಆರ್ ಸಿ ಸಿನಿಮಾ ಅನ್ನುವ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ, ಇದರ ಜೊತೆಗೆ ಮಾಲ್ ಆಫ್ ಮೈಸೂರಿನಲ್ಲಿರುವಂತಹ ಐನಾಕ್ಸ್ ಹಾಗೆ ಗರುಡ ಮಾಲ್ನಲ್ಲಿರುವಂತಹ ಪಿ we are. ಮೂರು ಮಲ್ಟಿಸ್ಕ್ರೀನ್ ಚಿತ್ರಮಂದಿರದಲ್ಲೂ ಕೂಡ ಒಂದೊಂದು ಪ್ರದರ್ಶನ. ಒಟ್ಟು ಮೈಸೂರಿನಾದ್ಯಂತ ಈ ಸಿನಿಮಾಗೆ ಸಿಕ್ಕಿರೋದು ಕೇವಲ ಮೂರೇ ಮೂರು ಪ್ರದರ್ಶನಗಳು. ಮೂರು ಚಿತ್ರಮಂದಿರ, ಮೂರು ಪ್ರದರ್ಶನ, ಒಂದೊಂದು ಪ್ರದರ್ಶನದಂತೆ. ಇನ್ನು ಅಂಜನಿಪುತ್ರ ಈ ಸಿನಿಮಾಗೆ ಎಷ್ಟು ಚಿತ್ರಮಂದಿರಗಳು ಹಾಗೆ ಎಷ್ಟು ಪ್ರದರ್ಶನ ಅಂತ ಕೇಳೋದಾದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಮೂರು ಮಲ್ಟಿಸ್ಕ್ರೀನ್ ಚಿತ್ರಮಂದಿರ, ಮೂರು ಮಲ್ಟಿಸ್ಕ್ರೀನ್ ಚಿತ್ರಮಂದಿರದಲ್ಲೂ ಕೂಡ ಒಂದೊಂದು ಪ್ರದರ್ಶನ. ಮಾಲ್ ಆಫ್ ಮೈಸೂರಿನಲ್ಲಿರುವಂಥ ಐನಾಕ್ಸ್ ಹಾಗೆ ನೆಕ್ಸಸ್ ಮಾಲ್ನಲ್ಲಿರುವಂಥ ಪಿ we are, ಇದರ ಜೊತೆಗೆ ಗರುಡ ಮಾಲ್ನಲ್ಲಿರುವಂಥ ಪಿ we are, ಇದರ ಜೊತೆಗೆ ಒಂದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಲಿಡೋ. ಲಿಡೋ ಚಿತ್ರಮಂದಿರದಲ್ಲಿ ನಾಲ್ಕಕ್ಕೆ ನಾಲ್ಕು ಪ್ರದರ್ಶನದಲ್ಲೂ ಕೂಡ ಅಂಜನಿಪುತ್ರ ಸಿನಿಮಾ ಪ್ರದರ್ಶನ ಕಾಣಲಿದೆ. ಒಟ್ಟು ಮೈಸೂರಿನಲ್ಲಿ ಅಂಜನಿಪುತ್ರ ಸಿನಿಮಾಗೆ ಸಿಕ್ಕಿರೋದು ಏಳು ಪ್ರದರ್ಶನ, ಪವರ್ ಸಿನಿಮಾಗೆ ಸಿಕ್ಕಿರೋದು ಮೂರು ಪ್ರದರ್ಶನ. ಹೀಗಾಗಿ ಅಂಜನಿಪುತ್ರ ವರ್ಸಸ್ ಪವರ್ ಈ ಫೈಟ್ನಲ್ಲಿ ಮೈಸೂರಿನಲ್ಲಿ ಗೆದ್ದಿದ್ದು ಯಾರು ಅಂತ ಕೇಳಿದರೆ ಪ್ರದರ್ಶನದ ವಿಚಾರವಾಗಿ, ಚಿತ್ರಮಂದಿರದ ವಿಚಾರವಾಗಿ ಅಂಜನಿಪುತ್ರ. ಯಾಕಂತೇಳಿದ್ರೆ ಅಂಜನಿಪುತ್ರ ಸಿನಿಮಾಗೆ ಒಂದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಸಿಕ್ಕಿದೆ. ಆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ನಾಲ್ಕು ಪ್ರದರ್ಶನ. ಉಳಿದಂತೆ ಮಲ್ಟಿ ಸ್ಕ್ರೀನ್ ವಿಚಾರಕ್ಕೆ ಬರೋದಾದ್ರೆ ಎರಡು ಸಿನಿಮಾಗೂ ಕೂಡ ಮೂರು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ, ಆ ಮೂರು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲೂ ಕೂಡ ಒಂದೊಂದು ಪ್ರದರ್ಶನ. ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದ ವಿಚಾರದಲ್ಲಿ ಎರಡು ಸಿನಿಮಾ ಎರಡು ಸಿನಿಮಾ ಕೂಡ ಈಕ್ವಲ್ ಆಗಿದೆ. ಅಂಜನಿಪುತ್ರ ಸಿನಿಮಾಗೆ ಒಂದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಸಿಕ್ಕಿರೋದ್ರಿಂದಾಗಿ ನಾಲ್ಕು ಪ್ರದರ್ಶನಗಳು ಮೈಸೂರಿನಲ್ಲಿ ಹೆಚ್ಚುವರಿಯಾಗಿ ಅಂಜನಿಪುತ್ರ ಸಿನಿಮಾಗೆ ಸಿಕ್ಕಂತಾಗಿದೆ. ಪವರ್ ಸಿನಿಮಾಗೆ ಯಾಕೆ ಸಿಕ್ಕಿಲ್ಲ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಇನ್ನು ಎರಡು ಸಿನಿಮಾಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇದೆ, ಪವರ್ ಸಿನಿಮಾಗಿಂತ ಅಂಜನಿಪುತ್ರ ಸಿನಿಮಾಗೆ ಹೆಚ್ಚಿದೆಯೋ ಅಥವಾ ಅಂಜನಿಪುತ್ರ ಸಿನಿಮಾಗಿಂತ ಪವರ್ ಸಿನಿಮಾಗೆ ಪ್ರತಿಕ್ರಿಯೆ ಹೆಚ್ಚಿದೆಯೋ ಗೊತ್ತಿಲ್ಲ.
ಒಂದು ಸಿನಿಮಾಗೆ ಚಿತ್ರಮಂದಿರಗಳು ಹೆಚ್ಚು ಸಿಕ್ಕಿದ್ರೆ ಆ ಸಿನಿಮಾ ಗೆದ್ದಂತಲ್ಲ, ಬದಲಾಗಿ ಸಿನಿಮಾಗೆ ಪ್ರೇಕ್ಷಕರು ಯಾವ ರೀತಿ ಬರ್ತಿದ್ದಾರೆ, ಆ ಸಿನಿಮಾವನ್ನು ಪ್ರೇಕ್ಷಕರು ಯಾವ ಮಟ್ಟಕ್ಕೆ ವೀಕ್ಷಣೆ ಮಾಡ್ತಿದ್ದಾರೆ ಅನ್ನೋದರ ಮೇರೆಗಷ್ಟೇ ಒಂದು ಸಿನಿಮಾದ ಗೆಲುವು ನಿರ್ಧಾರವಾಗುತ್ತೆ. ಬಾಕ್ಸ್ ಆಫೀಸಿಂದ ಗೆಲುವು ನಿರ್ಧಾರ ಆಗುತ್ತೆ. ಬಾಕ್ಸ್ ಆಫೀಸಿಂದ ಗೆಲುವು ನಿರ್ಧಾರ ಆಗೋದು ಯಾಕಂತ ಕೇಳಿದರೆ ಜನಗಳು ಬಂದಿದ್ದರಿಂದಾಗಿ ಗಲ್ಲಪೆಟ್ಟಿಗೆ ತುಂಬುತ್ತೆ. ಅದೇನೇ ಇರಲಿ, ನಮ್ಮ ಎರಡು ಸಿನಿಮಾಗಳು ಕೂಡ, ಎರಡು ಅಪ್ಪು ಅವರ ಸಿನಿಮಾಗಳು ಕೂಡ ಮೈಸೂರಿನಲ್ಲಿ ಅಬ್ಬರಿಸಿ ಬೊಬ್ಬೆರೆಯಲ್ಲಿ ಎರಡು ಸಿನಿಮಾದ ಗಲ್ಲಪೆಟ್ಟಿಗೆ ಕೂಡ ತುಂಬಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ COASTAL KANNADA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.